Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ನಡ್ಕ. ಈ ದ್ವೇಷ ಭಾಷಣ ಅನ್ನೋದು ಈಗ ಭಾರತದಲ್ಲಿ ಒಂದು ಸಾಮಾನ್ಯ ಸಂಗತಿ ಆಗ್ಬಿಟ್ಟಿದೆ. ಅದರಲ್ಲೂ ಧರ್ಮದ್ವೇಷ ಭಾಷಣಗಳು ಅಪರಾಧವಾಗಿರುವ ಭಾರತದಲ್ಲಿ ಆ ಧರ್ಮದ್ವೇಷ ಭಾಷಣಕ್ಕೆ ತಡೆಯೇ ಇಲ್ಲದಂತಾಗಿದೆ. ಇಲ್ಲಿ ಮುಸ್ಲಿಂ ದ್ವೇಷದ ಮಾತುಗಳು ಈಗ ಕೇವಲ ಸಂಘ ಪರಿವಾರದ ನಾಯಕರ ಬಾಯಲ್ಲಿ ಮಾತ್ರ ಹೊರಬರ್ತಾ ಇಲ್ಲ. ಕಲ್ಲಡ್ಕ ಭಟ್, ಮುತಾಲಿಕ್ನಂತಹವರು ಮಾತ್ರ ಈಗ ಮುಸ್ಲಿಂ ದ್ವೇಷ ಭಾಷಣ ಮಾಡ್ತಾ ಇಲ್ಲ. ಮುಸ್ಲಿಂ ದ್ವೇಷ ಭಾಷಣಗಳು ಈಗ ಈ ದೇಶದ ಸಾಂವಿಧಾನಿಕ ಪೀಠದಲ್ಲಿ ಕೂತವರ ಬಾಯಲ್ಲೂ ಹೊರಬರ್ತಾ ಇದೆ. ಶಾಸಕರು, ಸಂಸದರು, ಸಚಿವರು, ಮುಖ್ಯಮಂತ್ರಿಗಳು ಕೂಡ ಅಂತಹ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ. ಅಷ್ಟೇ ಯಾಕೆ, ಈ ದೇಶದ ಪ್ರಧಾನಿಯೇ ಎಲೆಕ್ಷನ್ ಕ್ಯಾಂಪೇನ್ನಲ್ಲಿ ಅದೇ ದ್ವೇಷ ಭಾಷಣದ ಮೊರೆ ಹೋಗಿದ್ರು. ಅವರಾದರೂ ರಾಜಕಾರಣಿಗಳು, ರಾಜಕೀಯಕ್ಕಾಗಿ ಮಾತಾಡ್ತಾರೆ ಅಂದ್ಕೊಳ್ಳೋಣ. ಆದರೆ ನ್ಯಾಯಾಲಯಗಳ ನ್ಯಾಯಪೀಠದಲ್ಲಿ ಕೂರುವವರು ಕೂಡ ಅಂತಹದ್ದೇ ಮಾತುಗಳನ್ನಾಡಿದ್ರೆ ಏನವಸ್ಥೆ? ನಿಮ್ಗೆ ನೆನಪಿರ್ಬೋದು, ಕರ್ನಾಟಕದ ಒಬ್ರು ಜಡ್ಜ್ ಬೆಂಗಳೂರಿನ ಮುಸ್ಲಿಂ ಬಾಹುಳ್ಯದ ಪ್ರದೇಶವನ್ನ ಪಾಕಿಸ್ತಾನ ಎಂದಿದ್ರು. ಆ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಮಧ್ಯಪ್ರವೇಶ ಮಾಡಬೇಕಾಯಿತು. ಇನ್ಮೇಲೆ ಇಂತಹದ್ದನ್ನೆಲ್ಲ ನಡಿಬಾರ್ದು ಅಂತ ಸುಪ್ರೀಂ ಕೋರ್ಟ್ ತಾಕೀತು ಕೂಡ ಮಾಡಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ತಾಕೀತಿಗೂ ಈಗ ಬೆಲೆ ಇಲ್ಲದಂತಾಗಿದೆ. ಇದೀಗ ಮತ್ತೊಬ್ಬ ಜಡ್ಜ್ ಮುಸ್ಲಿಮರನ್ನ ಗುರಿಯಾಗಿಸುವಂತೆ ಭಾಸವಾಗುವ ವಿವಾದಿತ ಮಾತುಗಳನ್ನಾಡಿದ್ದಾರೆ. ಅವರಾಡಿರುವ ಮಾತುಗಳು ಹೇಗಿದೆ ನೋಡಿ. ಭಾರತ ದೇಶ ಬಹುಸಂಖ್ಯಾತರ ಇಚ್ಛೆಯಂತೆ ನಡೆಯಬೇಕು. ಮುಸ್ಲಿಮರ ಮದುವೆ, ಆಹಾರ ಪದ್ಧತಿಗಳು ಸ್ವೀಕಾರಾರ್ಹವಲ್ಲ. ಮುಸ್ಲಿಮರು ಸಹಿಷ್ಣುಗಳಾಗಿರಲು, ಕರುಣಾಮಯಿಯಾಗಿರಲು ಹೇಗೆ ಸಾಧ್ಯ? ಈ ಮಾತನ್ನಾಡಿರೋದು ಯಾರೋ ಬಜರಂಗ ದಳದ ನಾಯಕನಲ್ಲ, ಕಲ್ಲಡ್ಕ ಭಟ್ರೂ ಅಲ್ಲ, ಮುತಾಲಿಕೂ ಅಲ್ಲ, ಈಶ್ವರಪ್ಪನೂ ಅಲ್ಲ. ಧರ್ಮದ್ವೇಷದ ಇಂತಹ ಮಾತುಗಳು ಹೊರಬಂದಿರೋದು ಒಬ್ಬ ನ್ಯಾಯಾಧೀಶರ ಬಾಯಲ್ಲಿ. ಅಲ್ಲಿಗೆ ಈ ದೇಶದಲ್ಲಿ ಯಾರನ್ನ ನಂಬೋದು, ಯಾರನ್ನ ಬಿಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ರೀ. ನ್ಯಾಯ ನೀಡಬೇಕಾದವರು ಇಂತಹ ಅನ್ಯಾಯದ ಮಾತುಗಳನ್ನಾಡಿದ್ರೆ ಈ ದೇಶದ ಗತಿ ಏನು ಎಂಬ ಆತಂಕವು ಮನೆ ಮಾಡಿದೆ. ಉತ್ತರ ಪ್ರದೇಶದ ಅಲಹಾಬಾದ್ ಹೈಕೋರ್ಟ್ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರ ಒಂದು ಭಾಷಣ ಇತ್ತೀಚೆಗೆ ದೊಡ್ಡ ವಿವಾದ ಸೃಷ್ಟಿಸಿದೆ. ಅವರು ಹೇಳ್ತಾರೆ, ಇದು ಹಿಂದೂಸ್ತಾನ, ಈ ದೇಶವು ಬಹುಸಂಖ್ಯಾತರ ಇಚ್ಛೆಯಂತೆ ಕಾರ್ಯನಿರ್ವಹಿಸುತ್ತೆ. ಬಹುಸಂಖ್ಯಾತರ ಯೋಗಕ್ಷೇಮ ಮತ್ತು ಸಂತೋಷಕ್ಕೆ ಏನು ಪ್ರಯೋಜನವಾಗುತ್ತದೆಯೋ ಅದನ್ನೇ ಸ್ವೀಕರಿಸಲಾಗತ್ತೆ. ತ್ರಿವಳಿ ತಲಾಖ್, ಬಹುಪತ್ನಿತ್ವ, ಹಲಾಲ್ನಂಥ ಆಚರಣೆಗಳು ಸ್ವೀಕಾರಾರ್ಹವಲ್ಲ. ಇಂತಹ ಆಚರಣೆಗಳಿಗೆ ನಮ್ಮ ವೈಯಕ್ತಿಕ ಕಾನೂನು ಅವಕಾಶ ನೀಡುತ್ತದೆ ಎಂದು ನಿರ್ದಿಷ್ಟ ಸಮುದಾಯದವರು ಹೇಳಿದರೆ ಅದನ್ನ ಒಪ್ಪಿಕೊಳ್ಳಲಾಗದು.
ಇದು ಜಡ್ಜ್ ಹೇಳಿರುವ ಮಾತು. ಅವರು ಮುಸ್ಲಿಂ ಅಂತ ಬಾಯ್ಬಿಟ್ಟು ಹೇಳಿಲ್ಲ, ಆದರೆ ಅವರು ಸೂಚಿಸಿರುವ ಆ ನಿರ್ದಿಷ್ಟ ಸಮುದಾಯ ಮುಸ್ಲಿಮರೇ ಆಗಿದ್ದಾರೆ. ಮತ್ತು ಅವರು ಹೇಳ್ತಾರೆ, ಏಕರೂಪ ನಾಗರಿಕ ಸಂಹಿತೆಯನ್ನ ಕೇವಲ V H P, R S S ಅಥವಾ ಹಿಂದುತ್ವದ ದೃಷ್ಟಿಕೋನದಿಂದ ನೋಡಬೇಡಿ ಅಂತ. ಮತ್ಯಾವ ದೃಷ್ಟಿಕೋನದಲ್ಲಿ ನೋಡಬೇಕು ಗೊತ್ತಿಲ್ಲ. ಸಂಘ ಪರಿವಾರದ ದೃಷ್ಟಿಕೋನವನ್ನ ಈ ದೇಶದ ಜನರು ಸಂಘ ಪರಿವಾರದ ದೃಷ್ಟಿಕೋನದಲ್ಲೇ ನೋಡ್ತಾರೆ. ಆದರೆ ಈ ನ್ಯಾಯಾಧೀಶರು ಸಂಘ ಪರಿವಾರದ ದೃಷ್ಟಿಕೋನವನ್ನ ಯಾವ ದೃಷ್ಟಿಕೋನದಿಂದ ನೋಡ್ತಾರೆ ಅನ್ನೋದು ಗೊತ್ತಾಗ್ಬೇಕಷ್ಟೆ. ನಮ್ಮ ಸಲಹೆ ಏನಂದ್ರೆ, ನ್ಯಾಯಪೀಠದಲ್ಲಿ ಕೂರುವವರು ಸಂವಿಧಾನದ ಅಡಿ ಕೆಲಸ ಮಾಡಬೇಕಾಗತ್ತೆ. ಅದು ಬಿಟ್ಟು ಸಂಘ ಪರಿವಾರದ ಅಡಿಯಲ್ಲಿ ಕೆಲಸ ಮಾಡುವಂತಾಗಬಾರದು. ಅಂದಹಾಗೆ ಅಲಹಾಬಾದ್ ಹೈಕೋರ್ಟ್ ಜಡ್ಜ್ ಆಗಿರುವ ಶೇಖರ್ ಕುಮಾರ್ ಯಾದವ್ ಅವರು ಈ ವಿವಾದಿತ ಮಾತುಗಳನ್ನಾಡಿರೋದು ಸಂಘ ಪರಿವಾರದ ಕಾರ್ಯಕ್ರಮದಲ್ಲಿ ಅನ್ನೋದು ನಾವು ಗಮನಿಸಬೇಕು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ವಿಶ್ವ ಹಿಂದೂ ಪರಿಷತ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅವರ ಈ ವಿವಾದಿತ ಮಾತುಗಳು ಹೊರಬಂದಿದೆ. ಅಲ್ಲದೆ ಆ ಕಾರ್ಯಕ್ರಮ ನಡೆದಿರೋದು ಕೂಡ ಒಂದು ವಿವಾದಿತ ವಿಷಯದ ಮೇಲಾಗಿತ್ತು. ಏಕರೂಪ ನಾಗರಿಕ ಸಂಹಿತೆ ವಿಚಾರದಲ್ಲಿ ವಿಎಚ್ಪಿ ನಡೆಸಿದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಈ ವಿವಾದಿತ ಮಾತುಗಳನ್ನಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಹೈಕೋರ್ಟ್ನ ಮತ್ತೊಬ್ಬ ನ್ಯಾಯಮೂರ್ತಿ ದಿನೇಶ್ ಪಾಠಕ್ ಕೂಡ ಉಪಸ್ಥಿತರಿದ್ದರು. ಹೀಗೆ ಸಂಘ ಪರಿವಾರದ ಕಾರ್ಯಕ್ರಮದಲ್ಲಿ ನ್ಯಾಯಮೂರ್ತಿಗಳು ಭಾಗಿಯಾಗೋದು ಎಷ್ಟು ಸರಿ, ಎಷ್ಟು ಸಮಂಜಸ ಅಂತ ನ್ಯಾಯಾಂಗವೇ ಹೇಳಬೇಕು. ಅವರು ಭಾಷಣ ಮಾಡ್ತಾ ಒಂದು ಸಮುದಾಯವನ್ನ ಅವರು ಖಟ್ಮುಲ್ಲ ಅಂತ ಸಂಬೋಧಿಸಿದ್ದಾರೆ. ಈ ದೇಶದ ಒಂದು ಸಮುದಾಯವನ್ನ ಆ ರೀತಿ ಅವಮಾನಿಸುವವರು ನ್ಯಾಯಮೂರ್ತಿ ಸ್ಥಾನದಲ್ಲಿ ಕೂತ್ರೆ ಆ ನಿರ್ದಿಷ್ಟ ಸಮುದಾಯ ಏನ್ ಮಾಡಬೇಕು, ಹೇಗೆ ನ್ಯಾಯವನ್ನ ನಿರೀಕ್ಷಿಸಬೇಕು? ಇದು ನಮ್ಮ ಮುಂದಿರುವ ಪ್ರಶ್ನೆಗಳು. ಇಡೀ ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಯಾಗಲಿದೆ ಎಂಬ ಆಶಯವನ್ನ ಆ ನ್ಯಾಯಮೂರ್ತಿ ವ್ಯಕ್ತಪಡಿಸಿದ್ದಾರೆ. ರಾಮ ಮಂದಿರ ನಿರ್ಮಾಣಕ್ಕೆ ತುಂಬಾ ಸಮಯ ಹಿಡಿಯಿತು, ಆದರೆ ಯು ಸಿ ಸಿ ಬೇಗನೆ ಜಾರಿಯಾಗುತ್ತೆ ಅನ್ನೋ ಅರ್ಥದಲ್ಲಿ ಅವರು ಮಾತನಾಡಿದ್ದಾರೆ. ಹೀಗೆ ಕೇಂದ್ರದ ಮೋದಿ ಸರ್ಕಾರದ ಅಜೆಂಡಾವನ್ನ ಈ ನ್ಯಾಯಾಧೀಶರೇ ತರಾತುರಿಯಲ್ಲಿ ಜಾರಿ ಮಾಡಲು ಹೊರಟಿದ್ದಿದೆ. ಒಂದು ಪಕ್ಷ ಮತ್ತು ಸಂಘದ ಅಜೆಂಡಾವನ್ನ ದೇಶದ ಮೇಲೆ ಹೇರಲು ಈ ಜಡ್ಜಿಗೆ ಅಷ್ಟು ಅವಸರ ಯಾಕೋ ಗೊತ್ತಿಲ್ಲ. ನ್ಯಾಯಮೂರ್ತಿಗಳ ಈ ವಿವಾದಿತ ಭಾಷಣಕ್ಕೆ ದೇಶವ್ಯಾಪಿ ಖಂಡನೆ ವ್ಯಕ್ತವಾಗಿದೆ, ಆಕ್ರೋಶಗಳು ವ್ಯಕ್ತವಾಗಿದೆ. ಈ ಸಂಬಂಧ ಅಖಿಲ ಭಾರತ ನ್ಯಾಯವಾದಿಗಳ ಒಕ್ಕೂಟ ಸಿಜೆಐ ಹಾಗೂ ರಾಷ್ಟ್ರಪತಿಗಳಿಗೆ ಪತ್ರ ಬರೆದು ಅಲಹಾಬಾದ್ ಹೈಕೋರ್ಟ್ ನ್ಯಾಯಮೂರ್ತಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿತ್ತು. ಅವರ ಭಾಷಣ ಮುಸ್ಲಿಮರ ವಿರುದ್ಧದ ದ್ವೇಷ ಭಾಷಣಕ್ಕೆ ಸಮಾನವಾಗಿದೆ ಎಂದು ಆರೋಪಿಸಿತ್ತು. ಈ ವಿಚಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಗಂಭೀರವಾಗಿ ಪರಿಗಣಿಸಿದಂತಿದೆ. ಆ ಬಗ್ಗೆ ವಿವರಣೆ ನೀಡುವಂತೆ ಸುಪ್ರೀಂ ಕೋರ್ಟ್ ಅಲಹಾಬಾದ್ ಹೈಕೋರ್ಟ್ಗೆ ಸೂಚನೆ ನೀಡಿದೆ. ಆ ಜಡ್ಜ್ ಮಾತನ್ನ ಆಲಿಸಿದವರು ಮುಸ್ಲಿಮರು ಈ ದೇಶಕ್ಕೆ ಅಪಾಯಕಾರಿ ಅಂತ ಭಾವಿಸ್ಕೊಳ್ಬಹುದು. ಆದರೆ ವಾಸ್ತವ ಏನಂದ್ರೆ ಅಂತಹ ನ್ಯಾಯಾಧೀಶರೇ ಈ ದೇಶಕ್ಕೆ ಅಪಾಯಕಾರಿ ಆಗಬಲ್ಲರು. ಹೀಗಾಗಿ ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಮಾಹಿತಿ ಕೇಳಿದೆ.
ಅಷ್ಟರ ಮಟ್ಟಿಗೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ, ವಿಶ್ವಾಸ ಇಡಬಹುದು ಅಂತ ಅನಿಸುತ್ತೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.